ಗುರುಭ್ಯೋ ನಮಃ. ನರಕ ಚತುರ್ದಶಿಯ ಹಿನ್ನೆಲೆಯನ್ನು ಚಿಂತನೆ ಮಾಡೋಣ. ನರಕಾಸುರ ಇವನು ಭೂದೇವಿ ಹಾಗೂ ವರಾಹದೇವರಿಂದ ಹುಟ್ಟಿರುವಂತಹ ಒಬ್ಬ ಅಸುರ. ಇವನು ತಾನು ಪರಾಕ್ರಮದಿಂದ ಎಲ್ಲ ದೇವತೆಗಳನ್ನು ಗೆದ್ದು ಅವರಿಂದ ಸಂಪತ್ತನ್ನು ತೆಗೆದುಕೊಂಡು ಬಂದಿರುತ್ತಾನೆ. ಹೀಗಾಗಿ ಈ ಲೋಕಕ್ಕೆ ಉಪದ್ರವನಾದ ನರಕಾಸುರನನ್ನು ಸಂಹಾರ ಮಾಡಬೇಕು ಎಂದು ಕೃಷ್ಣದೇವರ ಹತ್ತಿರ ಇಂದ್ರದೇವರು ತಾವೆಲ್ಲ ದೇವತೆಗಳಿಂದ ಕೂಡಿಕೊಂಡು ಬಂದು ಪ್ರಾರ್ಥನೆಯನ್ನು ಮಾಡುತ್ತಾರೆ. ಅದೇ ಕಾಲದಲ್ಲಿಯೇ ಎಲ್ಲ ಮುನಿಗಳು ಕೂಡ ಬಂದು ಪ್ರಾರ್ಥನೆಯನ್ನು ಮಾಡುತ್ತಾರೆ. ಅವರ ಪ್ರಾರ್ಥನೆಗೆ ಓಗೊಟ್ಟ ಕೃಷ್ಣ ತಾನು ಸತ್ಯಭಾಮೆಯಿಂದ ಕೂಡಿಕೊಂಡು ಗರುಡಾರೂಢನಾಗಿ ಪರಮಾತ್ಮ ನರಕಾಸುರನನ್ನು ಸಂಹಾರ ಮಾಡುವುದಕ್ಕಾಗಿ ಹೋಗುತ್ತಾನೆ. ಈ ನರಕಾಸುರ ಬ್ರಹ್ಮದೇವರನ್ನು ತಪಸ್ಸನ್ನು ಮಾಡಿ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ತಪಸ್ಸು ಮಾಡಿರೋದರಿಂದ ಬ್ರಹ್ಮದೇವರು ಪ್ರಸನ್ನರಾಗಿ ಅವನಿಗೆ ವರವನ್ನು ಕೊಟ್ಟಿರುತ್ತಾರೆ. ನರಕಾಸುರ ಮತ್ತು ಅವನ ಐದು ಜನ ಮಂತ್ರಿಗಳು ಪೀಠ, ಮುರ, ನಿಶುಂಭ, ಹಯಗ್ರೀವ, ಪಂಚಜನ, ಈ ಐದು ಮಂತ್ರಿಗಳು ಹಾಗೂ ನರಕಾಸುರ, ಈ ಆರೂ ಜನಕ್ಕೂ ಇವರು ಶಸ್ತ್ರವನ್ನು ಹಿಡಿದುಕೊಂಡಾಗ ಇವರಿಗೆ ಸೋಲಿಲ್ಲ ಮತ್ತು ಸಾವಿಲ್ಲ ಎಂಬುವ ವರವನ್ನು ಕೊಟ್ಟಿರುತ್ತಾರೆ. ವಿಶೇಷವಾಗಿ ನರಕಾಸುರನಿಗೆ ಈ ಐದು ಮಂತ್ರಿಗಳಿಂದಲೂ ಸೋಲಿಲ್ಲ ಮತ್ತು ಸಾವಿಲ್ಲ ಎಂಬುವಂತಹ ವರವನ್ನು ಕೂಡ ಕೊಟ್ಟಿರುತ್ತಾರೆ. ಮತ್ತು ಈ ಬ್ರಹ್ಮದೇವರು ಈ ನರಕಾಸುರನಿಗೆ ಮೂರು ದುರ್ಗಗಳನ್ನು ಕೊಟ್ಟಿರುತ್ತಾರೆ. ಒಂದು ಗಿರಿದುರ್ಗ ಮತ್ತು ಎರಡನೆಯದು ಜಲದುರ್ಗ, ಮೂರನೆಯದ್ದು ಮುರ ಎನ್ನುವನಿಂದ ನಿರ್ಮಿತವಾಗಿರುವಂತಹ ಆರು ಸಾವಿರ ಅತ್ಯಂತ ಕತ್ತಿಯ ಅಲಗಿನಂತಹ ಭಯಂಕರವಾದ ಪಾಶದುರ್ಗ. ಈ ಮೂರು ದುರ್ಗಗಳು, ಇವುಗಳ ವಿಶೇಷತೆ ಏನೆಂದರೆ ಇವುಗಳಿಗೂ ಕೂಡ ಬ್ರಹ್ಮದೇವರು ವರವನ್ನು ಕೊಟ್ಟಿರುತ್ತಾರೆ. ಇವು ಯಾರಿಂದಲೂ ಅಭೇದ್ಯವಾಗಿರುತ್ತವೆ ಮತ್ತು ಅತಾರ್ಯ, ಇವುಗಳನ್ನು ದಾಟಲು ಸಾಧ್ಯವಿಲ್ಲ ಎಂಬುವಂತಹ ವರವನ್ನು ಕೂಡ ಕೊಟ್ಟಿರುತ್ತಾರೆ. ಹಾಗಾಗಿ ಈ ಎಲ್ಲ ವರಗಳಿಂದ ತೃಪ್ತನಾಗಿರುವಂತಹ ನರಕಾಸುರ ತಾನು ಈ ಐದು ಮಂತ್ರಿಗಳನ್ನು ಲೋಕಪಾಲಕರನ್ನಾಗಿ ಮಾಡಿಕೊಂಡು ತಾನೇ ರಾಜ, ತಾನೇ ಸರ್ವೋತ್ತಮ ಎಂಬುವನಂತೆ ತಾನೇ ಜಗತ್ತನ್ನು ಆಳುತ್ತಿರುತ್ತಾನೆ.
ಇಂತಹ ಆ ನರಕಾಸುರನನ್ನು ಸಂಹಾರ ಮಾಡುವುದಕ್ಕಾಗಿ ಪ್ರಾಗ್ಜ್ಯೋತಿಷಕ್ಕೆ ಶ್ರೀಕೃಷ್ಣ ಪರಮಾತ್ಮ ಬರುತ್ತಾನೆ. ಬಂದವನೇ ಮೊದಲಿಗೆ ಪರಮಾತ್ಮನಿಗೆ ಸಿಗುವುದು ಗಿರಿದುರ್ಗ. ಆ ಗಿರಿದುರ್ಗವನ್ನು ಪರಮಾತ್ಮ ತಾನು ಗದೆಯಿಂದ ಅದರ ಸಂಹಾರವನ್ನು, ಅದರ ಕತ್ತರಿಸುವ, ಅದರ ನಾಶವನ್ನು ಮಾಡುತ್ತಾನೆ. ಆಮೇಲೆ ಬರುವುದು ಜಲದುರ್ಗ. ಆ ಜಲದುರ್ಗವನ್ನು ವಾಯವ್ಯಾಸ್ತ್ರದಿಂದ ಅದನ್ನು ಒಣಗಿಸಿ ಬಿಡುತ್ತಾನೆ. ಖಡ್ಗದಿಂದ ಪಾಶಾಸ್ತ್ರವನ್ನು, ಪಾಶ, ಆ ಪಾಶದುರ್ಗ ಏನಿತ್ತೋ ಅದನ್ನು ನಾಶ ಮಾಡುತ್ತಾನೆ. ಆಮೇಲೆ ಆ ಐದು ಮಂತ್ರಿಗಳೆಲ್ಲರೂ ಕೂಡ ಬರ್ತಾರೆ, ಅವರು ಯುದ್ಧಕ್ಕೆ ಬರ್ತಾರೆ. ಬೆಟ್ಟ, ಶಸ್ತ್ರ, ಅಸ್ತ್ರ, ಬಂಡೆಗಳನ್ನೆಲ್ಲವನ್ನೂ ಕೂಡ ಕೃಷ್ಣನ ಮೇಲೆ ಒಗೀತಾರೆ. ಆದರೆ ಕೃಷ್ಣ ಪರಮಾತ್ಮ ಅವರೆಲ್ಲರನ್ನ ಅವೆಲ್ಲವನ್ನು ಕೂಡ ಮೀರಿ ಪರಮಾತ್ಮ ಆ ಐದು ಮಂತ್ರಿಗಳನ್ನು ಚಕ್ರದಿಂದ ಸಂಹಾರವನ್ನು ಮಾಡುತ್ತಾನೆ. ಅದಾದ ಮೇಲೆ ಈ ಐದು ಜನ ಮಂತ್ರಿಗಳ ಮಕ್ಕಳು, ಏಳೇಳು ಜನ, ಅಂದರೆ ಒಬ್ಬರಿಗೆ ಏಳು ಜನ ಮಕ್ಕಳು, ಹೀಗೆ ಮೂವತ್ತೈದು ಜನ ಆ ಮಂತ್ರಿಗಳ ಮಕ್ಕಳು ಕೂಡ ಅವರಿಗೂ ರುದ್ರದೇವರ ವರವಿರುತ್ತೆ. ಇವರು ಅಭೇದ್ಯರಾಗಿದ್ದಾರೆ, ಇವರು ಇವರನ್ನೂ ಕೂಡ ಸಂಹಾರ ಮಾಡಲು ಬರುವುದಿಲ್ಲ ಎನ್ನುವಂತಹ ವರವಿರುತ್ತೆ. ಅವರೆಲ್ಲರನ್ನೂ ಕೂಡ ಪರಮಾತ್ಮ ತಾನು ಬಾಣಗಳಿಂದ ಸಂಹಾರವನ್ನು ಮಾಡುತ್ತಾನೆ. ಇದೆಲ್ಲವನ್ನು ತಿಳಿದಿರುವಂತಹ ನರಕಾಸುರ ಕೃಷ್ಣನೊಡನೆ ಯುದ್ಧ ಮಾಡುವುದಕ್ಕಾಗಿ ಮೂವತ್ತು ಅಕ್ಷೋಹಿಣಿ ಸೈನ್ಯದಿಂದ ಬರ್ತಾನಂತೆ. ಆ ನರಕಾಸುರನನ್ನು ಆ ಬರುತ್ತಿರುವಾಗ ತಾನು ಗರುಡಾರೂಢನಾಗಿ ಬಂದಿದ್ದ ಗರುಡ ದೇವರು ಅದರಲ್ಲಿರುವಂತಹ ಒಂದು ಅಂಶ ಸೈನ್ಯವನ್ನು, ಅಂದರೆ ಏಳೂವರೆ ಅಕ್ಷೋಹಿಣಿ ಸೈನ್ಯವನ್ನು ಆ ಪಕ್ಷಪಾತದಿಂದ, ಹೆಕ್ಕೆ ರೆಕ್ಕೆಯ ಬಡಿತದಿಂದ ಸಂಹಾರವನ್ನು ಮಾಡುತ್ತಾರೆ. ಉಳಿದೆಲ್ಲ ಸೈನ್ಯವನ್ನು ಶ್ರೀಕೃಷ್ಣ ಪರಮಾತ್ಮ ಬಾಣಗಳಿಂದ ಸಂಹಾರ ಮಾಡಿದ್ದಾನೆ. ಆಮೇಲೆ ನರಕಾಸುರ ಅನೇಕ ಅಸ್ತ್ರಗಳನ್ನು ಬಿಡುತ್ತಾ ಕೃಷ್ಣನನ್ನು ಎದುರಿಸುತ್ತಾನೆ. ಆಗ ಪರಮಾತ್ಮನು ಕೂಡ ಅವುಗಳನ್ನು ಬಾಣಗಳಿಂದ ಎದುರಿಸುತ್ತಾನೆ. ಆಗ ಈ ನರಕಾಸುರ ಒಂದು ಅಸ್ತ್ರವನ್ನು, ಒಂದು ಆಯುಧವನ್ನು ಬಿಡ್ತಾನೆ. ಶತಗ್ನಿ ಅನ್ನುವಂತಹ ಅದರ ಹೆಸರು. ಆ ಶತಗ್ನಿಯನ್ನು ಆ ನರಕಾಸುರ ಬಿಟ್ಟಾಗ ಶ್ರೀಕೃಷ್ಣ ಪರಮಾತ್ಮ ಅದನ್ನು ತಾನು ನುಂಗಿ ಬಿಡ್ತಾನಂತೆ. ಅಚ್ಛೇದ್ಯೋ ಭೇದ್ಯೋ ನಿತ್ಯ ಸಂವಿತ್ಸುಖಾತ್ಮ ನಿತ್ಯಾವ್ಯಯ ಪೂರ್ಣಶಕ್ತಿ ಸ ಕೃಷ್ಣಃ ನಿಗೀರ್ಯತಾಂ ದೇವವರಶತಗ್ನೀಂ ನಿತ್ಯಾಶ್ರಾಂತೋ ದರ್ಶಯತ್ ಶ್ರಾಂತವಚ್ಚ. ಅಚ್ಛೇದ್ಯ ಅಭೇದ್ಯ ನಿತ್ಯವೂ ಸುಖರೂಪನಾಗಿರುವಂತಹ ಪರಮಾತ್ಮನಿಗೆ ಯಾವುದೇ ರೀತಿಯಾಗಿರುವಂತಹ ಶ್ರಾ ವಿಶ್ರಾಂತಿ ಅನ್ನುವುದಾಗಲಿ ಆಯಾಸ ಅನ್ನುವುದಾಗಲಿ ಇಲ್ಲ. ಆದರೂ ಕೂಡ ಆ ಶತಗ್ನಿ ಎನ್ನುವಂತಹ ಆಯುಧವನ್ನು ತಾನು ನುಂಗಿದಾಗ ಶಾಂತನಾದಂತೆ, ಆಯಾಸಗೊಂಡಂತೆ ಪರಮಾತ್ಮ ತಾನು ತೋರಿಸಿದ್ದಾನಂತೆ. ಅದಕ್ಕೆ ಆಚಾರ್ಯರು ತಾತ್ಪರ್ಯವನ್ನು ಹೇಳ್ತಾರೆ, ನಿರ್ಣಯವನ್ನು ಹೇಳ್ತಾರೆ. ಬ್ರಹ್ಮದೇವರ ಎಲ್ಲ ರೀತಿಯಾಗಿರುವಂತಹ ವರಗಳನ್ನು ಕೃಷ್ಣ ಪರಮಾತ್ಮ ಮೋಘ ಸುಳ್ಳನ್ನಾಗಿ ಮಾಡಿದ. ಅದರಿಂದ ಬ್ರಹ್ಮದೇವರ ಮೇಲೆ ಈ ನರಕಾಸುರನಿಗೆ ಗೌರವ ಭಾವ ಹೋಗಿಬಿಡತ್ತೆ. ಅದು ಹೋಗಬಾರದು ಅನ್ನುವುದಕ್ಕಾಗಿ ಕೃಷ್ಣ ಪರಮಾತ್ಮ ಹೀಗೆ ಆಯಾಸಗೊಂಡಂತೆ ತೋರಿದ್ದಾನೆ. ಆಗ ಸತ್ಯಭಾಮೆ ಕೃಷ್ಣ ಪರಮಾತ್ಮನ ಆಯುಧವನ್ನು ಹಿಡಿದುಕೊಂಡು ಆ ನರಕಾಸುರನನ್ನು ಎದುರಿಸುತ್ತಾಳೆ. ಆಮೇಲೆ ಕೃಷ್ಣ ಪರಮಾತ್ಮ ತಾನು ಆ ನರಕಾಸುರನನ್ನು ಒಂದು ಆಯುಧ ಚಕ್ರದಿಂದ ಆ ನರಕಾಸುರನನ್ನು ಸಂಹಾರವನ್ನು ಮಾಡಿದ್ದಾನೆ. ಹೀಗೆ ಯಾವಾಗ ನರಕಾಸುರನ ಸಂಹಾರವನ್ನು ಪರಮಾತ್ಮ ಮಾಡಿದನೋ ಆ ಕಾಲದಲ್ಲಿ ಎಲ್ಲ ದೇವತೆಗಳು ಬಂದು ತಾವು ಏನೇನು ತಂದಿದ್ದರೋ ಅದನ್ನು ಪರಮಾತ್ಮನಿಗೆ ಸಮರ್ಪಣೆಯನ್ನು ಮಾಡಿದ್ದಾರೆ. ಆಗ ಪರಮಾತ್ಮ ಚತುರ್ದಶಿ, ಕೃಷ್ಣ ಪಕ್ಷ ಚತುರ್ದಶಿಗೆ ಒಂದು ವರವನ್ನು ಕೊಡುತ್ತಾನೆ. ಏಕರಿಷ್ಯತಿ ಚ ಚಾಭ್ಯಂಗಂ ವಸ್ತ್ರದಾನಾದಿಕಂಚಯತ ಆಶ್ವಿನಸ್ಯ ಚತುರ್ದಶ್ಯಾಂ ಕೃಷ್ಣಾಯಾಂ ಗಜಗಾಮಿನಿ. ಯಾರು ಈ ಕೃಷ್ಣ ಚತುರ್ದಶಿಯ ದಿನ ಅಭ್ಯಂಗ ಸ್ನಾನವನ್ನು ಮಾಡ್ತಾರೋ, ವಸ್ತ್ರದಾನಾದಿಗಳನ್ನು ಮಾಡ್ತಾರೋ ಅವರಿಗೆ ಆಯುಷ್ಯ, ಆರೋಗ್ಯ, ಯಶಸ್ಸು, ಪುತ್ರ, ಐಶ್ವರ್ಯ ಎಲ್ಲವನ್ನೂ ಕೂಡ ಕೊಡುತ್ತೇನೆ ಎಂಬುದಾಗಿ ಪರಮಾತ್ಮ ತಾನು ವರವನ್ನು ಕೊಟ್ಟಿದ್ದಾನೆ. ಅಂದಿನ ದಿನ ಅಂದರೆ ಕೃಷ್ಣ ಪಕ್ಷ ಚತುರ್ದಶಿ, ನರಕ ಚತುರ್ದಶಿಯ ದಿನ ಚಂದ್ರೋದಯದ ಸಮಯದಲ್ಲಿ ಅಭ್ಯಂಗ ಸ್ನಾನವನ್ನು ಮಾಡಿದರೆ ಆಗ ಈ ರೀತಿಯಾಗಿರುವಂಥ ಎಲ್ಲ ಫಲವನ್ನು ನಾವು ಪಡೆದುಕೊಳ್ಳಬಹುದಾಗಿದೆ. ಆ ತೈಲದಲ್ಲಿ ಅಂದಿನ ದಿನ ಮಹಾಲಕ್ಷ್ಮೀ ದೇವಿಯ ಸನ್ನಿಧಾನ ಇರುತ್ತೆ ಹಾಗೂ ಉಷ್ಣೋದಕದಲ್ಲಿ ಗಂಗಾದೇವಿಯ ಸನ್ನಿಧಾನ ಇರುತ್ತೆ. ಅಂತಹ ಆ ಉಷ್ಣೋದಕದಿಂದ ಅಭ್ಯಂಗ ಸ್ನಾನವನ್ನು ಮಾಡಿ ಇದನ್ನು ಎಲ್ಲರೂ ಕೂಡ ಮಾಡಬಹುದು ಅಂತೆ. ಯತಿಗಳು, ವಿಧವೆಯರು ಇವರೆಲ್ಲರೂ ಕೂಡ ಈ ಅಭ್ಯಂಗ ಸ್ನಾನವನ್ನು ಇವತ್ತಿನ ದಿನ ಅಂದರೆ ನರಕ ಚತುರ್ದಶಿಯ ದಿನ ಮಾಡಲೇಬೇಕು ಎಂಬುದಾಗಿ ಹೇಳಿದ್ದಾರೆ. ಹೀಗೆ ಈ ನರಕ ಚತುರ್ದಶಿಯ ದಿನ ಅಭ್ಯಂಗ ಸ್ನಾನವನ್ನು ಮಾಡಿ ಆಮೇಲೆ ಪೂಜಾದಿಗಳನ್ನೆಲ್ಲ ಮಾಡಿಕೊಂಡು ಆಮೇಲೆ ಯಮನಿಗೆ ತರ್ಪಣವನ್ನು ಕೂಡ ಕೊಟ್ಟು ಬ್ರಾಹ್ಮಣರಿಗೆ ಅನ್ನಭೋಜನಾದಿಗಳನ್ನೆಲ್ಲ ಹಾಕಿ ತಾನು ಭೋಜನಾದಿಗಳನ್ನೆಲ್ಲ ಮಾಡಬೇಕು ಎಂಬುದನ್ನು ಹೇಳಿದ್ದಾರೆ. ಶ್ರೀಕೃಷ್ಣ ಅರ್ಪಣಮಸ್ತು.